ಹಾಯ್ ಹಲೋ ನಮಸ್ಕಾರ. ಇವತ್ತು ಪಪ್ಪಾಯಿ ಗಿಡದ ಬಗ್ಗೆ ತಿಳಿದುಕೊಳ್ಳೋಣ. ಅಂದರೆ ಪಪ್ಪಾಯಿ ಗಿಡ ಎಲೆ, ಕಾಯಿ, ಹಣ್ಣು ಮತ್ತು ಪಪ್ಪಾಯಿ ಗಿಡದ ಹಾಲಿನ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ಈ ಚಾನಲನ್ನು ಮೊದಲ ಸಲ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಆಗಿ ಬಾಜು ಕಾಣುವ ಗಂಟೆಯನ್ನು ಬಾರಿಸಿ. ಇದರಿಂದ ನಾನು ಹೇಳೋ ಬೇರೆ ಬೇರೆ ಗಿಡಗಳ ಬಗ್ಗೆ ತಿಳಿದುಕೊಳ್ಳಬಹುದು ಮತ್ತು ಇದರ ಉಪಯೋಗ ನೀವು ಪಡೆದುಕೊಳ್ಳಬಹುದು. ಸರಿನಾ? ಹಾಗಿದ್ದರೆ ಈಗ ಪಪ್ಪಾಯಿ ಹಣ್ಣಿನ ಬಗ್ಗೆ ತಿಳಿದುಕೊಳ್ಳೋಣ. ಪಪ್ಪಾಯಿ ಗಿಡ ಎಲ್ಲ ಕಡೆಗೂ ಸಿಗುತ್ತದೆ. ಪಪ್ಪಾಯಿ ಹಣ್ಣಿಗೆ ಪಪ್ಪಾಯಿ, ವಾತಕುಂಬ, ಪೊಪ್ಪಾಯಿ, ಪರಂಗಿ ಹಣ್ಣು ಹೀಗೆ ಅನೇಕ ಅನೇಕ ರೀತಿಯಲ್ಲಿ ಕರೆಯುತ್ತಾರೆ. ಒಂದೊಂದು ಕಡೆಗೆ ಒಂದೊಂದು ರೀತಿಯಲ್ಲಿ ಈ ಹಣ್ಣಿಗೆ ಕರೆಯುತ್ತಾರೆ. ಪಪ್ಪಾಯಿ ಹಣ್ಣು ಉಪಯುಕ್ತ ಭಾಗ ಅಂದರೆ ಪಪ್ಪಾಯಿ ಗಿಡದ ಪಂಚಾಂಗಗಳು ಬಳಸಬಹುದು. ಪ್ರಮುಖವಾಗಿ ಅಂದರೆ ಕಾಯಿ, ಹಣ್ಣು, ಎಲೆ, ಹಾಲು ಮತ್ತು ಬೀಜಗಳನ್ನು ಬಳಸಬಹುದು. ಪಪ್ಪಾಯಿ ಕಾಯಿ ಇದ್ದಾಗ ಹಸಿರು ಬಣ್ಣದಿಂದ ನೋಡಬಹುದು ಮತ್ತು ಹಣ್ಣಾದಾಗ ಮೇಲ್ಗಡೆ ಹಳದಿ, ತಿಳಿ ಹಳದಿ ಬಣ್ಣದಿಂದ ನೋಡಬಹುದು ಮತ್ತು ಒಳಗಡೆ ಉಣ್ಣಿಯಂತೆ ಆಕಾರವಿರುವ ಬೀಜಗಳನ್ನು ನೋಡಬಹುದು. ಪಪ್ಪಾಯಿ ಹಣ್ಣಿನ ಮುಖ್ಯವಾಗಿ ಕಾಯಿ, ಹಣ್ಣು, ಹಾಲು ಪ್ರಮಾಣವು ಕಾಲು ತೊಲೆಯಿಂದ 1 ತೊಲೆವರೆಗೂ ಬಳಸಬಹುದು. ಪಪ್ಪಾಯಿ ಗಿಡದಿಂದ ಪಿತ್ತ, ಜ್ವರ, ಕ್ರಿಮಿ, ಕುಷ್ಠ, ಕಜ್ಜಿ, ಮೊಳಕೆ ಮೂಲವ್ಯಾಧಿ, ಬೊಜ್ಜು, ಕಪ್ಪು ಕಲೆಗಳು, ಚರ್ಮ ರೋಗಗಳು ಹೀಗೆ ಅನೇಕ ರೋಗಗಳನ್ನು ದೂರ ಮಾಡಬಹುದು. ಜ್ವರ ಬರುತ್ತಿದ್ದರೆ ಪಪ್ಪಾಯಿ ಗಿಡದ ಎಲೆಯ ದಂಟನ್ನು ಕಷಾಯ ಮಾಡಿ ಅದರಲ್ಲಿ ಸ್ವಲ್ಪ ಹಿಪ್ಪಲಿ ಪುಡಿ, ಜೇನುತುಪ್ಪವನ್ನು ಸೇರಿಸಿ ಕುಡಿದರೆ ಜ್ವರ ಕಡಿಮೆ ಆಗುತ್ತದೆ. ಮತ್ತು ಕಜ್ಜಿ ಆದರೆ ಪಪ್ಪಾಯಿ ಗಿಡದ ಹಾಲನ್ನು ತಗೊಂಡು ಹತ್ತಿಯಲ್ಲಿ ಹಾಲಿನಲ್ಲಿ ಎದ್ದಿ ಕಜ್ಜಿ ಆದ ಜಾಗಕ್ಕೆ ಹಚ್ಚಿದರೆ ಕಜ್ಜಿ ಕಡಿಮೆ ಆಗುತ್ತದೆ. ಮೊಳಕೆ ಮೂಲವ್ಯಾಧಿ ಆದರೆ ಪಪ್ಪಾಯಿ ಗಿಡದ ಹಾಲನ್ನು ಹಚ್ಚಿ ಮೊಳಕೆಯ ಮೇಲೆ ಹಚ್ಚಿ ತಿಕ್ಕಬೇಕು. ಇದರಿಂದ ಮೊಳಕೆ ಕಡಿಮೆ ಆಗುತ್ತದೆ. ಅಮತಿಸಾರ ಮತ್ತು ರಕ್ತಾತಿಸಾರ ಆದರೆ ಎಳೆಯ ಪಪ್ಪಾಯಿ ಕಾಯಿಯನ್ನು ಅರೆದು ಮೊಸರು ಮತ್ತು ಸೈಂಧವ ಲವಣವನ್ನು 3 ಮಿಕ್ಸ್ ಮಾಡಿ ಕುಡಿದರೆ ಅಮತಿಸಾರ ಮತ್ತು ರಕ್ತಾತಿಸಾರ ಕಡಿಮೆ ಆಗುತ್ತದೆ. ಬಿಳಿ ರಕ್ತ ಕಡಿಮೆ ಆದರೆ ಪಪ್ಪಾಯಿ ಎಲೆಯನ್ನು ರಸ ಮಾಡಿ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿದರೆ ಬಿಳಿ ರಕ್ತ ಹೆಚ್ಚಾಗುತ್ತದೆ.
ಮುಖದಲ್ಲಿ ಸೌಂದರ್ಯ ಹೆಚ್ಚಿಸಿಕೊಳ್ಳಲು ಪಪ್ಪಾಯಿ ಹಣ್ಣನ್ನು ಪೇಸ್ಟ್ ಮಾಡಿ ಮುಖಕ್ಕೆ ಹಚ್ಚಬೇಕು. ಹಚ್ಚಿ 15 ನಿಮಿಷ ಬಿಟ್ಟು ತಣ್ಣೀರಿನಿಂದ ಮುಖ ತೊಳೆದರೆ ಮುಖ ಬೆಳ್ಳಗೆ ಸುಂದರವಾಗಿ ಕಾಣುತ್ತದೆ. ಪಪ್ಪಾಯಿ ಹಣ್ಣು ತಿನ್ನುವುದರಿಂದ ಬೊಜ್ಜು ಕರಗುತ್ತದೆ, ರಕ್ತ ಶುದ್ಧಿಯಾಗುತ್ತದೆ. ಒಟ್ಟಿನಲ್ಲಿ ಪಪ್ಪಾಯಿ ಹಣ್ಣು ಅದ್ಭುತ ಹಣ್ಣು ಅಂತಾನೆ ಹೇಳಬಹುದು. ಪಪ್ಪಾಯಿ ಕಾಯಿ ಪಲ್ಯ ಮಾಡಿ ತಿನ್ನಬಹುದು. ಪಪ್ಪಾಯಿ ಹಣ್ಣು ಜ್ಯೂಸ್ ಮಾಡಿ ಕುಡಿಯಬಹುದು. ನೋಡಿದಿರಲ್ಲ ಪಪ್ಪಾಯಿ ಗಿಡದಿಂದ ಮತ್ತು ಹಣ್ಣಿಂದ ಏನೆಲ್ಲ ಉಪಯೋಗ ಇದೆ ಅಂತ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಸಿಗೋಣ ಮತ್ತೊಂದು ಗಿಡದ ಮಾಹಿತಿಯಲ್ಲಿ.